ನಮಸ್ತೆ ವೀಕ್ಷಕರೇ, welcome to Sowmya channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಆಲೂಗೆಡ್ಡೆ ಬೇಯಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಯಾವುದೇ ರೀತಿ ಕುಕ್ಕರಲ್ಲಾಗಲಿ ಒಲೆನಲ್ಲಾಗಲಿ ಬೇಯಿಸ್ತಾ ಇಲ್ಲ. ನಾನು ಇವತ್ತು ಓವನಲ್ಲಿ ಬೇಯಿಸ್ತಾ ಇರೋದು. ಓವನಲ್ಲಿ ಯಾವ ರೀತಿ ಆಲೂಗೆಡ್ಡೆ ಬೇಯಿಸೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಹೋಗಿ ನೋಡ್ಕೊಂಡು ಬರೋಣ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಯಾವ ರೀತಿ ಬೇಯಿಸಿದ್ದು ಅಂತ ಗೊತ್ತಾಗುತ್ತೆ. ಹಾಗೆ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಲೂಗೆಡ್ಡೆನ ಮೈಕ್ರೋ ಓವನಲ್ಲಿ ಯಾವ ರೀತಿ ಬೇಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇವಾಗ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕೊಂಡಿದ್ದೀನಿ, ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಇವಾಗ ಮೈಕ್ರೋ ಓವನ್ ಬಟ್ಲು ತಗೊಂಡು ಅದರಲ್ಲಿ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೀರು ಹಾಕ್ಕೊಳ್ತಾ ಇದ್ದೀನಿ. ಮುಳುಗುವಷ್ಟು ನೀರು ಹಾಕೊಂಡ್ರೆ ಸಾಕು. ಇವಾಗ ಇಡೋಣ. ಮೈಕ್ರೋ ಓವನ್ ಈಗ ಆನ್ ಮಾಡ್ತಾ ಇದ್ದೀನಿ. ಈಗ ಆನ್ ಆಯಿತು. ಡೋರ್ ಓಪನ್ ಮಾಡಿ ನಾನಿವಾಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ಇಟ್ಟಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಪೊಟ್ಯಾಟೊ ಅಂತ ಇದೆ, ಇದನ್ನು ನಾವು ಆನ್ ಮಾಡಿ ಸ್ಟಾರ್ಟ್ ಬಟನ್ ಕೊಟ್ಟರೆ ಅದು ಟೈಮ್ ತಗೊಳುತ್ತೆ. ನೋಡಿ, ಸ್ಟಾರ್ಟ್ ಆಗಿದೆ. IFB micro ಓವನಲ್ಲಿ ಪೊಟ್ಯಾಟೊ ಬೇಯಿಸ್ಕೊಳ್ಳೋದು ಯಾವ ರೀತಿ ಅಂತ ನೋಡ್ತಾ ಇದ್ದೀವಿ. ಇವಾಗ ನೋಡಿ, ಇದಾಗ್ತಾ ಬಂತು. ಇದಿವಾಗ ಆಗಿದೆ. ನಾನು ಇವಾಗ ಡೋರ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಅದೀಗ ಬಿಸಿ ಇರುತ್ತೆ. ನಾನು ನಿಧಾನಕ್ಕೆ ತಗೊಳ್ಬೇಕು. ಒಂದು ಬಟ್ಟೆ ಅಥವಾ ಗ್ಲೌಸ್ ಇದ್ರೆ ಅದರಲ್ಲಿ ತಗೊಳ್ಬೇಕು ನೀವು. ನೋಡಿ, ಇವಾಗ ಇದು ಬೆಂದಿದೆ ಚೆನ್ನಾಗೆ. ನಿಮಗೆ ತೋರಿಸ್ತೀನಿ ನಾನು.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಒಂದು 20 ನಿಮಿಷದಲ್ಲಿ ಬೇಗ ಬೆಂದೋಗ್ಬಿಡುತ್ತೆ ಈ ರೀತಿ. ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ಇದು. ಓವನಲ್ಲಿ ಈ ರೀತಿ ಪೊಟ್ಯಾಟೊನ ಬೇಯಿಸ್ಕೊಳ್ಬೋದು ನಾವು. ನೋಡಿದ್ರಲ್ಲ ಓವನಲ್ಲಿ ಆಲೂಗೆಡ್ಡೆ ಯಾವ ರೀತಿ ಬೇಯಿಸೋದು ಅಂತ. ಹಾಗಾದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ಬಾಯ್.